ಮಗ ಎಲ್ಲವ ಯಾರು ನಿಮ್ಮ ಫ್ರೆಂಡ್ಗಳೆಲ್ಲ ಬರ್ತಾರೆ ಅಂದ್ರೆ ಯಾರು ಪತ್ತೆನೇ ಇಲ್ಲ. ಅಮ್ಮ ಬರ್ತಾರೆ ಕಣಮ್ಮ, ಚಿಕ್ಕ ಕೇಕ್ ಅಲ್ವಾ, ಅದಕ್ಕೆ ಯಾರಿಗೂ ಹೇಳಿಲ್ಲ. ನನ್ನ ಫ್ರೆಂಡ್ಸ್ಗಳು ಇಬ್ರು ಬರ್ತಾರೆ, ಮತ್ತೆ ಸುಮಿತ್ರನುವೆ ಮಾದೇವ ಅಂದ್ಬಿಟ್ಟು ನಮ್ಮ ಕ್ಲಾಸ್ಮೇಟ್ ಹುಡುಗ ಅವನು ಬರ್ತಾನೆ. ಅಲ್ಲಿ ಫ್ರೆಂಡ್ಸ್ಗಳಿಗೆಲ್ಲವ? ಅಯ್ಯೋ ಬಿಡಮ್ಮ, ಸುಮ್ಮನೆ ಯಾಕೆ ದುಡ್ಡೆಲ್ಲ ವೇಸ್ಟ್ ಅಂದ್ಬಿಟ್ಟು ಯಾರಿಗೂ ಹೇಳಿಲ್ಲ. ಇಂಪಾರ್ಟೆಂಟ್ ಆಗಿರೋ ಇಬ್ರು ಮಾತ್ರ ಹೇಳಿರೋದು. ಸರಿ ಬಿಡವ, ಹೆಂಗೋ ಈಗ್ಲಾರ ಖುಷಿ ಆಯ್ತಾ ನಿನ್ಗೆ? ಹ್ಞೂ ತುಂಬಾ ಖುಷಿ ಆಯ್ತು ಕಣಮ್ಮ. ಆಯ್ತು, ಒಳಗಡೆ ನೋಡ್ತಾ ಇರ್ತೀನಿ, ನಿಮ್ಮ ಫ್ರೆಂಡ್ಗಳು ಬಂದ್ರೆ ಕರಿ. ಸರಿ ಅಮ್ಮ ಆಯ್ತು. ಅಯ್ಯೋ ಮಾದೇವ ಬರ್ತಾನೋ ಇಲ್ವೋ ಬರ್ತಾನೋ ಇಲ್ವೋ ಕಾಣಲ್ಲ. ಅಯ್ಯೋ ಇವಳು ಸುಮಿತ್ರನ್ ಗಾರಿ ಫೋನ್ ಮಾಡದ. ಹಲೋ ಹೇಳಮ್ಮ, ಬರ್ತಡೆ ಗರ್ಲ್. ಏ ಎಲ್ಲಿದ್ಯಾ, ಎಷ್ಟೊತ್ತು ಬರೋದು ನೀನು? ಅಯ್ಯೋ ಏನ್ ನಮಗೋಸ್ಕರ ಅರೇಂಜ್ ಮಾಡಿರೋದ ಬರ್ತಡೇನಾ? ಬರ್ತಡೆ ಪಾರ್ಟಿ ಏನಿದ್ರು ಮಾದೇವನ್ಗೋಸ್ಕರ ಅಲ್ವಾ? ಕೇಕ್ ಎಷ್ಟು ಕೆಜಿ ತಗೊಂಡಿದ್ಯಾ? ಅಯ್ಯೋ ಒಂದು ಕೆಜಿ ತಗೊಂಡಿನಿ ಕಣೆ, ಚಿಕ್ಕದ ಬಾ ಸಾಕು ಅಷ್ಟೇ. ನನಗಂತೂ ಅರ್ಧ ಕೆಜಿ ಕೇಕ್ ಕೊಟ್ಬಿಡವ, ನೀವೇನಾರು ಮಾಡ್ಕೊಳ್ಳಿ, ನಿಮ್ಮ ಸುದ್ದಿಗೆ ಬರಕಿಲ್ಲ. ಲೇ ಅಂತಾನೆ ಮಾದೇವ ಬತ್ತಂತಾನೆ ಬರ್ತಡೆಗೆ. ಏ ನೀನೇ ಹೇಳ್ದಲೆ ಬತ್ತನ್ ಸುಮ್ಕಿರು, ಬರ್ದಾನೆ ಇರ್ತಾನ. ಏ ಹಂಗಲ್ಲ ಕಣೆ, ಬರ್ಲಿಲ್ಲ ಅಂದ್ರೆ ನನ್ಗಂತೂ ತುಂಬಾ ನಿರಾಸೆ ಆಯ್ತದೆ. ಅದಕ್ಕೆ ಸುಮಿತ್ರಾ ಪ್ಲೀಸ್ ಕಣೆ, ಹೇಳು ನೀನು ಫೋನ್ ಮಾಡಿ ಕೇಳು ಬತ್ತಾನ ಅಂತ. ಏ ಬತ್ತಾನೆ ಸುಮ್ಕಿರು, ಅವ್ನು ಯಾರು ಬರ್ತಡೆಗೂ ತಪ್ಪಿಸ್ಕೊಂಡಿಲ್ಲ. ನಮ್ಮ ಕ್ಲಾಸಲ್ಲಿ ಯಾರು ಹುಡುಗರು ಯಾವ ಹುಡುಗಿರು ಯಾರು ಬರ್ತಡೆ ಏನು ಹೇಳಿದ್ರು ಅವ್ನ ಫಂಕ್ಷನ್ಗಳು ತಪ್ಪಿಸ್ಕೊಳಕಿಲ್ಲ. ಬತ್ತಾನಕ ಸುಮ್ಕಿರೇ, ಯಾಕಾದ್ರ ಬಗ್ಗೆ ಏನು ತಲೆಗೆಡ್ಸ್ಕೊಬೇಡ. ಅಲ್ಲ ಕಣೆ, ಬರ್ದ ಹೋದ್ರೆ ಆಮೇಲೆ ಸುಮ್ಮನೆ ನಮ್ಮ ಅಮ್ಮನ್ ತಾವು ಪಾಪ ಕಾಸಲ್ಲಿ ನಿಲ್ಸ್ಕೊಂಡು ಇಷ್ಟೆಲ್ಲ ಅರೇಂಜ್ ಮಾಡಿರೋದೆಲ್ಲ ವೇಸ್ಟ್ ಆಗೋಯ್ತದೆ. ಅವನಿಗೋಸ್ಕರನೇ ಅರೇಂಜ್ ಮಾಡಿರೋದಂತ ನಿನ್ಗೆ ಗೊತ್ತಾನೆ. ಅಯ್ಯೋ ಹಂಗ ಹುಡುಗಿ ತಂಗಾರೆ ನಾನು ಬರೋಕಿಲ್ಲ, ನೀನು ಅರೇಂಜ್ ಮಾಡಿರೋದು ಮಾದೇವನಿಗೋಸ್ಕರ ತಾನೇ, ಏನು ನಮಗೋಸ್ಕರ ಅರೇಂಜ್ ಮಾಡಿದ್ಯಾ? ಸರಿ ಬಿಡು, ನಾನು ಬರೋಕಿಲ್ಲ, ಅವ್ನಿಗೆ ಹೇಳ್ತೀನಿ ಫೋನ್ ಮಾಡಿ ಓ ಅಂದ್ಬಿಟ್ಟು. ಏ ಸುಮ್ಮನಾಗ ನಿಂತ್ಕೊಂಡು ಬಾ ನೀನುವೇ. ಓ ಹಾ ಹಾ ಇವಳು ಬರ್ಬೇಡ ಅಂದ್ಬಿಟ್ಟೆ. ಎಷ್ಟ್ರ ಮಟ್ಟಿಗೆ ಮಾತಾಡಿಯೋ ಬಾಲೆ ಆಯ್ತು. ಅಡುಗೆನೂ ಆಗದೆ ಕೇಕ್ ರೆಡಿ ಮಾಡ್ಕೊಂಡು ಕಾಯ್ತಾ ಕೂತೀವಿ. ಯಾರ್ಯಾರು ಹೇಳಿದ್ಯೇ? ಅಯ್ಯೋ ಯಾರಿಗೂ ಹೇಳಿಲ್ಲ ಕಣ ಸುಮಿತ್ರಾ, ಸುಮ್ಮನೆ ಏನ್ ಮಾಡಕ್ಕೆ ಅನ್ಬಿಟ್ಟು ಯಾರಿಗೂ ಹೇಳಿಲ್ಲ, ನಿಮ್ಮಿಬ್ರಿಗೆ ಕದ್ ಬಾ ಹೇಳಿರೋದು ಬಾರೇ. ಹ್ಮ್ ಸರಿ ಬಿಡಮ್ಮ, ಗೊತ್ತಾಯ್ತು ಕಂತೆ. ಜಾಸ್ತಿ ಜನ ಬಂದ್ರೆ ತೊಂದರೆ ಆಯ್ತದೆ ಅಂತ ನಂಗೆ ಗೊತ್ತಿಲ್ವಾ? ಲೇ ಸುಮಿತ್ರಾ, ನೀನ್ ಜಾಸ್ತಿ ಆಯ್ತು ಕಣೆ, ಹಿಂಗೆಲ್ಲ ಮಾತಾಡ್ಬೇಡ, ನನ್ನ ಒಂಥರ ಆಯ್ತದೆ. ಹಂಗಲ್ಲ ಕಣೋ ಗೀತಾ, ನಾನು ಹೇಳೋದು ಅರ್ಥ ಮಾಡ್ಕೋ. ನೀನು ಏಳನೇ ಕ್ಲಾಸಿಂದನೂ ಲವ್ ಮಾಡ್ತಾ ಇದೀಯೇ, ಈಗ ಆಲೆ ಸೆಕೆಂಡ್ ಪಿ ಯು ಸಿ, ಇಲ್ಲಿ ಗಂಟು ನೀನು ಹೇಳಕ್ಕಾಗಿಲ್ಲ ಅವ್ನಿಗೆ ಪ್ರೀತಿಸ್ತೀನಿ ಅಂದ್ಬಿಟ್ಟು. ನೀನು ಮನ್ಸಲ್ಲೇ ಮಡಿಕೊಂಡ್ರೆ ಅವ್ನಿಗೆ ಹೆಂಗೆ ಗೊತ್ತಾಯ್ತದೆ? ನೋಡ್ಕೊ, ಒಂದಲ್ಲ ಒಂದ್ ದಿವಸ ಅವನೇ ಬಂದ I love you ಅಂತ ಹೇಳೇ ಹೇಳ್ತಾನೆ ಕಣೆ. ನನ್ಗೆ ನಂಬಿಕೆ ಐತೆ. ನಾನು ಏನೇ ಮಾಡನೆ ಹೇಳಕ್ಕೆ ಅಂತ ಹೋದ್ರೆ ನನಗೆ ಧೈರ್ಯನೇ ಸಾಲಕ್ಕಿಲ್ಲ ಕಣೆ ಸುಮಿತ್ರಾ. ನಿನಗೆ ಗೊತ್ತಲ್ಲ ನನಗೆ ಭಯ ಆಗುತ್ತೆ ಕಣೆ, ಏನೇ ಮಾಡೋದು. ನಾನು ಏಳನೇ ಕ್ಲಾಸಿಂದ ನಾನು ಸೆಕೆಂಡ್ ಪಿ ಯು ಸಿ ಬರೋ ಗಂಟ್ಲುವೆ ನಾನು ಹೇಳೋಣ ಹೇಳೋಣ ಅನ್ಕೊಂಡು ಎಷ್ಟು ಸಲ ಹೇಳಕ್ ಹೋಗಿದ್ದೀನಿ, ಯಾಕೋ ಧೈರ್ಯನೇ ಸಾಲಕ್ಕಿಲ್ಲ ಕಣೆ. ಲೇ ಒಂದು ಒಳ್ಳೆ ಚಾನ್ಸ್ ಐತೆ ಇವತ್ತು ಹೇಳ್ಬಿಡೆ ನೀನು. ಹಾಂ ಸರಿ ಕಣೆ ಹೇಳ್ತೀನಿ. ಏ ನಮ್ಮ ಅಮ್ಮ ಇಲ್ಲೇ ಇರ್ತದೆ, ಹಂಗೆ ಹೇಳನೆ, ನಾಳೆ ಕಾಲೇಜಲ್ಲಿ ಹೇಳ್ತೀನಿ. ಅಯ್ಯೋ ಏನು ಒಂದಿನ ಎಲ್ಲ ಬೇಕಾ ಅವ್ನ್ಗಳಿಗೆ ಹೇಳು I love you ಅಂತ ಹೇಳಕ್ಕೇನು ಒಂದು ಗಂಟೆ ಬೇಕಾ? ನೀನು ಏನು ಕುಣಿನದೊಳು ನೆಲ ಡೊಂಕು ಅಂತ ಅದು ಇದು ಅಂತ ಹೇಳ್ಬೇಡ ನೀನು. ಇವತ್ತು ಹೇಳು ನೀನು, ಇಲ್ಲ ಸುಮ್ಮನೆ ತೆಪ್ಕಿದ್ಬಿಡು. ಆಯ್ತು ಕಣೆ, ಆಯ್ತು ಆಯ್ತು, ನಾನು ಹೇಳೇ ಹೇಳ್ತೀನಿ ಇವತ್ತು. ಏನಾರೇ ಅಲ್ಲಿ ನಾನು ನನ್ನ ಪ್ರೀತಿ ಹೇಳ್ಕೊತೀನಿ ಅವನ ಹತ್ರ. ಸರಿನಮ್ಮ, ಏನೋ ಮಾಡು. ಸರಿ ಬರ್ತೀನಿ ಬಿಡು. ಸುಮಿತ್ರಾ ಬೇಗ ಬಾ, ಅವ್ನು ಬಂದ್ಬಿಟ್ರು ನಂಗೆ ಭಯ ಆಯ್ತದೆ. ಓಹೋ ಹಿಂಗಾಗ್ಬಿಟ್ರೆ ಕಷ್ಟ, ಮದುವೆ ಆದ್ಮೇಲೆ ಹೆಂಗಮ್ಮ ಸಂಸಾರ ಮಾಡ್ತೀಯಾ ಈ ಥರ ಭಯ ಪಟ್ರೆ? <laughs> ಆಯ್ತು, ನಿಮ್ಮ ಮನೆ ಹತ್ರನೇ ಇವನಿ ಬರ್ತೀನಿ ತಾಡು. ಸುಮಿತ್ರಾ ಮತ್ತೆ ಫೋನ್ ಮಾಡೆ, ಫೋನ್ ಮಾಡಿ ಕೇಳು ಬರ್ತಾ ಇದ್ದಾನೆ ಹೆಂಗೆ ಅಂದ್ಬಿಟ್ಟು. ಸರಿ ಬಿಡೆ ಕೇಳ್ತೀನಿ, ಬರ್ತಾ ಇದೀನಿ ಬಿಡೆ, ಬರ್ತೀನಿ ಅಲ್ಲೇ. ಹ್ಮ್ ಸರಿ ಸರಿ ಬಾ. ಮಗ ಬಂದ್ರೆ ಅಮ್ಮ ಸುಮಿತ್ರನ್ ಫೋನ್ ಮಾಡಿದೆ, ಇಲ್ಲೇ ಬರ್ತದಳಂತೆ ಬರ್ತೇವನಿ ಅಂತ ಅಂದ್ಲು. ಸರಿ ಕಣವ, ಅದೇನ್ ಬಿರ್ನ ಕಟ್ ಮಾಡತ್ತಾಗೆ ಒತ್ಲಂತೆ ಉಣ್ಣಕ್ಕೆ ಇಟ್ಬಿಟ್ಟು ಕಳ್ಸದ. ಹ್ಞೂ ಸರಿ ಕಣಮ್ಮ ಆಯ್ತು, ಬರ್ಲಿ ತಾಡು. Geetha, wish happy birthday. Thank you ಕಣ ಸುಮಿತ್ರಾ.
Geetha, wish happy birthday.
Thanks Madeva.
ಮಾದೇವ ಚೆನ್ನಾಗಿದೆಯಪ್ಪ?
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಕಣ್ ಮಗ, ಚೆನ್ನಾಗಿವ್ನಿ. ಆಡ್ ಮಗ ಗೀತಾ, ಆ, ಓದ್ತಾಯ್ತದೆ ಪಾಪ, ಊಟ ಮಾಡ್ಕೊಂಡು ಹೋಗ್ಬೇಕು ಇನ್ನುವೇ ಟೈಮ್ ಆಯ್ತದೆ, ಕಟ್ ಮಾಡ್ ಮತ್ತೆ cake.
Happy birthday to you, happy birthday to you, happy birthday to you Geetha, happy birthday to you.
Geetha, cut ಮಾಡ್ಬಿಟ್ಟು ಆ ಕಡೆ ತಿಂದಿ.
Geetha, many more returns of the day, happy birthday to you.
Thanks Madev.
ಲೇ, ನಾನ್ ಗಿಫ್ಟ್ ತರ್ಲಿಲ್ಲ ಕಣೆ, ನೀನು ಒಪ್ಪಕ್ಕಿಲ್ಲ ಅಂದ್ಬಿಟ್ಟು. ನಾಳೆಗೆ ಬ್ಯಾಂಗ್ಳೂರ್ ಸ್ಟೋರಲ್ಲಿ ಏನಾದ್ರು ಗಿಫ್ಟ್ ಕೊಡ್ತೀನಿ ನಿಂಗೆ.
ಅಯ್ಯೋ ಬಿಡೆ, ಪರವಾಗಿಲ್ಲ.
ಓ, ನೀನ್ ಬರ್ಬೇಕಾದ್ರೆ ಗಿಫ್ಟ್ ಬತ್ತಲ್ಲ ಬಿಡಮ್ಮ, ಇನ್ಯಾಕೆ?
ಏನ?
ಏನೇ ಏನಾಗಂದಲ್ಲ?
ಏನಿಲ್ಲ ಬಿಡಮ್ಮ, ಆಯ್ತು.
ಆ, ಮಾದೇವ, ಆ, ಸುಮಿತ್ರಾ ಬರ್ರವ, ಕೈ ತೊಳ್ಕೊ ಬನ್ನಿ, ಊಟ ಮಾಡಿವ್ರಿ.
ಆಂಟಿ ಬರ್ತೀನಿ ನಡೀರಿ ಆಂಟಿ ನೀವು.
ಸರಿ ಸರಿ ಬನ್ನಿ, ಆಯ್ತು.
ಏ ಮಾದೇವಂಗೆ ಏನೋ ಹೇಳ್ಬೇಕು ಅಂತಿದ್ದಾರೆ, ಹೇಳಿ ಇವಾಗ.
ಅಯ್ಯೋ, ನನ್ನ ಹತ್ರನಾ? ಅದೇನು ಹೇಳು ಆ, ಗೀತಾ, ಅದೇನು ಹೇಳು?
ಅದು ಅದು ನೀನು ಆ, ನೀನು ನಾನು ಆ, ಅದು ನೀನು ಬರ್ತಡೇ ಬಂದಿದ್ದು ನಂಗೆ ಭಾಳ ಖುಷಿ ಆಯ್ತು ಮಾದೇವ.
ಅಯ್ಯೋ ಅಷ್ಟೇ, ಯಾಕಂಗಂದಿ? ನಮ್ಮ ಕ್ಲಾಸಲ್ಲಿ ಯಾರು ಬರ್ತಡೇ ಮಾಡ್ಕೊಂಡ್ರು ನಾನು ಹೋಗೇ ಹೋಯ್ತೀನಿ. ಹಂಗೆ ನಿನ್ನ ಬರ್ತಡೇಗೂ ಬಂದೀನಿ. ನೀನು ನನ್ನ ಫ್ರೆಂಡೇ ಅಲ್ವಾ? ಸರಿ, ನಾನು ಹೊರಡ್ತೀನಿ ಮತ್ತೆ.
ಆ, ಊಟ ಮಾಡ್ಕೊಂಡು ಹೋಗು, ಅಡುಗೆ ಆಗೈತೆ, ಬಿಸಿ ಅಡುಗೆ, ಚಿಕನ್ ಸಾಂಬಾರು ಮಾಡಿ ಅನ್ನ ಮಾಡೈತೆ ಅಮ್ಮ.
ಇಲ್ಲ ಇಲ್ಲ, ಇನ್ನೊಂದ್ಸಲ ಬಂದಾಗ ಊಟ ಮಾಡ್ತೀನಿ. ಟೈಮ್ ಆಯ್ತದೆ, ಏನೋ ಕೆಲಸ ಆಯ್ತು ನನಗೆ, ಹೋಗ್ಬೇಕು, ನಾನು ಊರಿಗೆ ಹೋಯ್ತೇವ್ನಿ.
ಸರಿ ಮಾದೇವ, ಆಯ್ತು.
ಏನೇ ಫ್ಲವರ್ನ ಕೊಟ್ಟಾರಲ್ಲೇ, ನಿನ್ ಮೇಲೆ ಗ್ಯಾರಂಟಿ ಲವ್ ಕಣೆ ಅವ್ನಿಗೆ. ಲವ್ ಇರೋದಕ್ಕೆ ಬಕೆಟ್ ಅನ್ನು ಕೊಟ್ಟಿರೋದು. ಇಲ್ಲಾಂದಿದ್ರೆ ಬೇರೆ ಏನಾದ್ರು ಗಿಫ್ಟ್ ಕೊಡ್ಬೋದಾಗಿತ್ತಾನೆ. ನಿನ್ನ ಬಹಳ ಇಷ್ಟಪಡ್ತಾನೆ ಕಣೆ, ನಿನ್ನ ತುಂಬಾ ಇಷ್ಟಪಡ್ತಿರೋದಕ್ಕೆ.
ಆ ನಿಜನೇನೆ? ನನಗೇನೋ ಅನುಮಾನಪ್ಪ. ಅವನು ಹೇಳಿಲ್ವಾ ಎಲ್ಲರ ಫ್ರೆಂಡ್ಗೂ ನಾನು ಕೊಡ್ತೀನಿ ಅಂತ? ನನಗೇನು ಪೆಸಲ ಕೊಡ್ತಿದ್ನ, ಎಲ್ಲರ ಬರ್ತಡೆಗೆ ಹೋಯ್ತಾನಂತಲ್ಲ ಅವನು.
ಓ ಹಂಗ, ಸರಿ ಬಿಡು, ಹಂಗ ನಿನ್ ಕಂಡ್ರೆ ಇಷ್ಟ ಇಲ್ವೇನ ಕತೆ.
ಅಯ್ಯೋ ಏ ಹಂಗಲ್ಲ ಕಣೆ, ನಾನು ಕಂಡ್ರೆ ಇಷ್ಟನೇ ಅವನಿಗೆ. ಅದಕ್ಕೆ ತಾನೇ ಅವನೇ ಹೇಳಿ ಅಂದ್ಬಿಟ್ಟು ನಾನು ಕಾಯ್ತಾ ಇರೋದು ಏಳನೇ ಕ್ಲಾಸಿಂದ ನಾನು ಇಲ್ಲಿ ಗಂಟ್ಲುವೆ.
ಅಯ್ಯೋ ಶಿವನೇ, ನೀನು ಸರಿ ಬಿಡೆ. ಅಲ್ಲ ಕಣೆ, ಹೇಳು ಈಗ. ನಾನು ಹೇಳು ಅಂದ್ರೆ ಅದು ಅದು ಅಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗು. ನೀನ್ ಬರ್ತಡೆ ಬಂದು ಖುಷಿ ಆಯ್ತು ಅಂದ್ರೆ ಏನೇನೋ ಹೇಳ್ತೀಯಲ್ಲ ನೀನು. ಹೇಳ್ಬೇಕಾಗಿರೋ ಮುಖ್ಯವಾದ ವಿಷಯನೇ ಹೇಳ್ತಾ ಇಲ್ಲ. ಆಮೇಲೆ ಪ್ರಾಬ್ಲಮ್ ಆದ್ರೆ ಗೊತ್ತಾಯ್ತು ನಿನ್ಗೆ. ಏಳನೇ ಕ್ಲಾಸಿಂದ ಇಲ್ಲಿ ಗಂಟ್ಲು ನೀನು ಹೇಳ್ದಂಗೆ ಹೇಳ್ದಂಗೆ ಮುಂದಕ್ಕೆ ಮುಂದಕ್ಕೆ ಬರ್ತಾ ಇದೀಯೇ. ಆಮೇಲೆ ಗೊತ್ತಾಯ್ತು ಸುಮ್ಕೆ ನಿನ್ಗೆ. ಹೇಳ್ಬಿಡ್ಬೇಕಣೆ, ಇಷ್ಟನೋ ಕಷ್ಟನೋ ಹೇಳ್ಬಿಡು ಅಂದ್ರೆ ಕೇಳಕ್ಕೆ ಕೇಳಲ್ಲ, ಹೇಳಿದ್ ಮತ್ತೆ ನೀನು.
ಅಯ್ಯೋ ಹ್ಮ್, ಲೇ, ಅವ್ನು ಏನಾರು ಇಷ್ಟ ಇಲ್ಲ ಅಂದ್ಬಿಟ್ರೆ ಆಮೇಲೆ ಆಮೇಲೆ ಏನು ಮಾಡೋದು ನಾನು? ಹ್ಮ್, ನೋಡು, ಏಳನೇ ಕ್ಲಾಸಿಂದ ನಾನು ಅಷ್ಟೊಂದು ಇಷ್ಟಪಡ್ತೀನಿ ಅವನ್ನ. ನನ್ನ ನಿಜಕ್ಕೂ ಈಗ ಅವ್ನ ಹೆಂಗೆ ಬಿಟ್ಟುಟ್ಟಿರೋದು, ಅವನ ಪ್ರೀತಿಸಕ್ಕಿಲ್ಲ ಅಂದರೆ ಆಮೇಲೆ ನಾನಂತೂ ಬದುಕೇ ಇರಕ್ಕಿಲ್ಲ.
ಅಲ್ಲ ಕಣೆ, ನನ್ಗೆ ಗೊತ್ತು ನೀನು ಏಳನೇ ಕ್ಲಾಸಿಂದ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದೀಯಾ ಅಂತ. ಅವನಿಗೋಸ್ಕರ ಪಾಪ ನಿಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ಅಷ್ಟು ದೊಡ್ಡ ಕಾಲೇಜ್ಗೆ ಅಷ್ಟು ಹೆಚ್ಚಾಗಿ ಫೀಸ್ ಕಟ್ಸ್ಕೊಂಡು ಸೇರ್ಸ್ಕೊಂಡೆ. ನನ್ನ ಜೊತೆಗೆ ಜೀವ ತೆಗ್ದ್ಬಿಟ್ಟು ನಾನು ಸೇರ್ಕೊಳಂಗ್ ಮಾಡಿದೆ. ನನಗೆ ಗೊತ್ತು ನೀನು ಜಾಸ್ತಿ ಪ್ರೀತಿಸ್ತಾ ಇದೀಯ ಅವನ್ನ ಅಂತ. ಆದ್ರೆ ಅವ್ನು ನೀನು ಪ್ರೀತಿಸ್ತಾ ಇದ್ದಾನೆ ಇಲ್ವಾ ಅಂತ ನೀನು ತಿಳ್ಕೊಬೇಕು ತಾನೆ. ಏಳು ಏಳು ಅಂದ್ರೆ ನೀನು ಅದು ಇದು ಅನ್ಕೊಂಡು ಏನೇನೋ ಮಾತಾಡ್ಬಾರ್ದು ಮಾತಾಡ ಮಾತಾಡ್ಕೊಂಡು ಸುಮ್ಮನೆ ಇರ್ತೀಯೇ. ಏಳೆ ನೋಡೆ, ಒಪ್ಕೊಂಡ್ರೆ ಒಪ್ಕೊಳ್ಳಿ, ಒಪ್ಕೊಳ್ಳೋರು ಇರ್ಲಿ. ಇದನ್ನ ಅತಿ ಸೀರಿಯಸ್ ಮಾಡ್ಕೊಳಕ್ ಹೋದ್ರೆ ನಿನ್ಗೆ ಪ್ರಾಬ್ಲಮ್ ಆಗೋದು ಕಣೆ. ಹ್ಮ್, ನೀನು ಹೇಳ್ದಾನೆ ಹೇಳ್ದಾನೆ ಇದ್ರೆ ಅದೆಂಗ ಅವ್ನು ಗೊತ್ತಾಯ್ತದೆ? ನೀನು ಇಷ್ಟಪಡ್ತಿರೋದೇನು ಕನ್ಸು ಬೀಳ್ತದೆ ಅವ್ನಿಗೋಗಿ? ನೀನು ಇರೋ ವಿಷಯ ಹೇಳಿ ಅಂದ್ಬಿಟ್ಟು ನಾನು ಎಷ್ಟು ಸಲ ಹೇಳಿದೀನಿ ಹೇಳು. ಇದು ಅತಿ ಆದ್ರೆ ಆಮೇಲೆ ತುಂಬಾ ಕಷ್ಟ ಕಣೆ. ಅವನಿಗೆ ಏಳನೇ ಕ್ಲಾಸಿಂದ ಇಲ್ಲಿ ಗಂಟ್ಲು ಒಳ್ಳೆ ಡೀಸೆಂಟ್ ಆಗಿ ಅವನೇ. ಅವನೇ ಲವ್ ಗಿವ್ ಬೇರೆ ಹುಡುಗಿ ಜೊತೆ ಬಿದ್ದೋಗ್ಬಿಟ್ಟಾಗ ಆಮೇಲೆ ಬಾಯ್ ಬಡ್ಕೊಂಡು ಕುತ್ಕೊಂಡು ಏಳು ಅಂದ್ರೆ ಹೇಳಕ್ಕೆ ಕೇಳವಲ್ಲ ನೀನು.
ಏ ಇಲ್ಲ ಇಲ್ಲ, ಅವನೇನಾರು ಬೇರೆ ಹುಡುಗಿ ಜೊತೆ ನೋಡಿದ್ರೆ ನಾನು ನಿಜಕ್ಕೂ ಬದುಕೋಕಿಲ್ಲ. ಅವನೇನಾದ್ರು ನನ್ನೇ ಇಷ್ಟಪಡಬೇಕು.
ಅದೇ ಕಣೆ ನಾನು ಹೇಳ್ತಾ ಇರೋದು, ನೀನು ಎಷ್ಟು ಆನೆಸ್ಟಾಗಿ ಪ್ರೀತಿಸ್ತಾ ಇದೀಯ ಅವನ್ನ ಅಂತ ನಂಗೂ ಚೆನ್ನಾಗಿ ಗೊತ್ತು. ಗೊತ್ತಿರೋದಕ್ಕೆ ತಾನೇ ಹೇಳ್ತಾ ಇರೋದು. ನೀನ್ ಮಾತಾಡು ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ನೀನು. ಬರೀ ನಾನು ಪ್ರೀತಿಸ್ತೇನೆ ಪ್ರೀತಿಸ್ತೇನೆ ಅಂತ ಹೇಳ್ಕೊಂಡು ಕುತ್ಕೊಂಡ್ರೆ ಆಯ್ತದ? ಅಕಸ್ಮಾತ್ ಅವ್ನು ಯಾರು ಬೇರೆ ಪ್ರೀತಿಸ್ದಾಗ ಆಮೇಲೆ ಬಾಯ್ ಬಡ್ಕತೀಯಾ ಹೇಳೆ.
ಅಯ್ಯೋ ಏನಾರೇ ಆಗಲಿ ಕಡೆ, ನಾಳೆ ಅಂತೂ ನಾನು ಹೋಗಿ ಕೇಳ್ಬಿಡ್ತೀನಿ ನಾನು, ನಿನಗೆ ನನ್ನ ಕಂಡ್ರೆ ಇಷ್ಟನಾ ಅಂತ. ನಾನು ಇರೋದೆಲ್ಲ ಮಾತಾಡ್ಬಿಡ್ತೀನಿ ಕಣಪ್ಪ. ಆಮೇಲೆ ನೀನು ಹೇಳಾಗ ಯಾರು ಬೇರೆ ಹುಡುಗಿನ ಅವ್ನು ಇಷ್ಟಪಟ್ಬಿಟ್ರೆ ಆಮೇಲೆ ನಾನು ಬದುಕಿರ್ತೀನಾ? ನಿಜಕ್ಕೂ ನಾನು ಅವ್ನು ಬಿಟ್ಬಿಟ್ಟಿರಲ್ಲ. ಏಳನೇ ಕ್ಲಾಸಿಂದ ಪ್ರೀತಿಸ್ತೇವನಿ, ಎಷ್ಟು ಪ್ರೀತಿಸ್ತೇವನಿ ಅಂತ ನನಗೆ ಗೊತ್ತು ಕಣೆ, ನಿನಗೆ ಗೊತ್ತು ತಾನೇ. ನಾಳೆ ಏನಾರೇ ಅಲ್ಲಿ ಹೋಗಿ ಹೇಳ್ಬಿಡ್ತೀನಿ ನಾನು.
ಅದೇ ಕಣಮ್ಮ, ಅದೇ ಹೇಳ್ತಾ ಇರೋದು.
ಅಯ್ಯೋ ಸುಮಿತ್ರಾ, ಬಾ ಊಟ ಮಾಡ್ಬಾ. ಎಲ್ಲ ಒಂದು ಮಾದೇವ. ಅಯ್ಯೋ ಓದ ಕಣಮ್ಮ, ಏನೋ ಕೆಲಸ ಐತೆ ಅನ್ಬಿಟ್ಟು. ಅಲ್ಲ ಕಣವ, ಬರ್ತಡೆಗೆ ಫ್ರೆಂಡ್ಸ್ಗಳು ಕರೆಸ್ತೀನಿ ಅಂದ್ಬಿಟ್ಟು ಚಿಕನ್ ಸಾರು ಮಾಡಿಸ್ಬಿಟ್ಟು ಎರಡು ಕೆ ಜಿ ಬಾಡೆ ತಿಂದು ನಡಿ ನೀನು ಒಬ್ಳೆಯ. ನೋಡ್ ಮಗ, ನೆನ್ನೆಯಿಂದ ಜೀವ ತಗದ್ಲು ನಮ್ಮ ಫ್ರೆಂಡ್ಸ್ಗಳು ಕರಿತೀನಿ ಬರ್ತಡೆಗೆ ಅಂದ್ಬಿಟ್ಟು. ಆ, ಈಗ ನೋಡಿದ್ರೆ ಯಾವ ಫ್ರೆಂಡ್ಸ್ ಇಲ್ಲ ಬಂದಿರೋದು ನೀವಿಬ್ರು. ನೀವಾರು ಊಟ ಮಾಡ್ಕೊಂಡೋಗಿ. ಅವ್ನು ಮಾದೇವ ಒಂಟೆ ಹೋದ್ನಾ?
ಅಯ್ಯೋ ಆಂಟಿ, ಕೆಲಸ ಅದೇ ಅಂದ್ಬಿಟ್ಟು ಹೊಂಟೋದ ಕಣಂಟಿ. ಅಯ್ಯೋ, ನಾನೇ ಊಟ ಮಾಡ್ತೀನಿ ನಡೀರಿ, ತಲೆಗೆಡ್ಸ್ಕೊಬೇಡಿ.
ಸರಿ ಸರಿ ಬೋವ ಆಯ್ತು. ಆ, ಗೀತಾ ಬಾ, ಕೇಕ್ ಕೊಡಿವೆ ಮಾದೇವನ್ಗೆ. ಹಾಂ ಕೊಟ್ಟೆಮ್ಮ ತಿಂದ. ಸರಿ ಸರಿ ಬನ್ನಿ ಇಬ್ರು ಊಟಕ್ಕೆ. ಸರಿ ಕಣೆ, ಬರೀ ಊಟ ಮಾಡೋದ. ನಾಳೆ ಮತ್ತೆ ನಾನು ಮಿಸ್ ಮಾಡಕ್ಕಿಲ್ಲ ಕಣಪ್ಪ, ನನಗೂ ಯಾಕೋ ಭಯ ಆಗ್ತೈತೆ. ಏನಾದರೂ ಹೇಳಿ ಒಟ್ಟಿಗೆ ನಾನು ನನ್ನ ಮನ್ಸಲ್ಲಿರೋದು ಅವ್ನು ಕೊಟ್ಟು ಹೇಳ್ಕೊಬಿಡ್ತೀನಿ. ಅದೇ ಯಾಕೆ ನೀನು ಹೇಳಂಗೆ ನನಗೂ ಭಯ ಆಯ್ತೈತೆ. ನಿಜಕ್ಕೂ ಅವ್ನು ಒಪ್ಕೊಬಿಟ್ರೆ ಸಾಕು ಕಣೆ. ನಿಜವಾಗ್ಲೂ ಅವ್ನು ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಹುಚ್ಚಿ ಆಗೋಯ್ತೀನಿ ಮಾತ್ರ, ಅದಂತೂ ಗ್ಯಾರಂಟಿ ಮಾತ್ರ. ಅವ್ನ ಅಷ್ಟೊಂದು ಇಷ್ಟಪಡ್ತೇವೆ ನಾನು.
ಸರಿ ಸರಿ ಆಯ್ತು, ಇವಾಗ ನಡಿ ಅಮ್ಮ ನಡಿ. ಅವ್ನು ನೋಡು, ಹೊಟ್ಟೆ ತುಂಬಾ ಊಟ ಮಾಡು ಖುಷಿ ಖುಷಿಯಿಂದ. ಅವ್ನು ಬಂದ್ರೆ ಸಾಕು ಬಂದ್ರೆ ಸಾಕು ಅಂತಿದ್ದೆ. ಅವ್ನು ಬಂದು ಆಯ್ತು, ನಿನ್ ಬರ್ತಡೆಗೆ ಗಿಫ್ಟ್ ಕೊಟ್ಟು ಆಯ್ತು, ಕೇಕ್ ತಿಂದು ಆಯ್ತು, ಹೋಗು ಆಯ್ತು. ಇನ್ನೇನು ಈ ಖುಷಿ ತಂದು ನಿನ್ಗೆ? ಅದಕ್ಕೆ ನಿಮ್ಮ ಅಮ್ಮನ್ಗೆ ಮೂರ್ ತಿಂಗಳಿರೋ ಬರ್ತಡೆ ಇವತ್ತೇ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಕೊಬಿಟ್ಟಿದ್ದೀನಿ ನೋಡು ಅವನಿಗೋಸ್ಕರ. ನೀನು ಒಳ್ಳೆ ಸರಿ ಕಿಲಾಡಿ ಕಣೆ ನೀನು. ಪಾಪ ನಿಮ್ಮ ಅಮ್ಮನ್ ಗೊತ್ತಾಯ್ತಿಲ್ಲ ಅಂದ್ಬಿಟ್ಟು ಹಂಗೆಲ್ಲ ಮಾಡ್ಬಿಟ್ಟಿದ್ಯಲ್ವಾ?
ಅಯ್ಯೋ ನಿಜವಾ ಕಣೆ, ನನಗೂ ನಮ್ಮ ಅಮ್ಮ ನೋಡಿದ್ರೆ ಹೊಸಿ ಬೇಜಾರಾಯ್ಕಿಲ್ಲ ಪಾಪ. ಮೂರು ತಿಂಗಳಲ್ಲಿರೋ ಇನ್ನು ಮೂರು ತಿಂಗಳಿರೋ ಬರ್ತಡೆ ಇವತ್ತೇ ಅಂತ ಹೇಳ್ಬಿಟ್ಟು ಮಾಡ್ಕೊಂಡೆ. ಆದ್ರೂ ಒಂಥರ ಬೇಜಾರಾಯ್ತದ ನನಗೆ. ಸರಿ ಆಯ್ತು ಬಾರೆ ಊಟ ಮಾಡೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.